ಆ ಜನ ಜಾತ್ರೆ ಸಾಕಾಗೋಯ್ತದ ಮಾತ್ರ. ಸೊ ಪ್ಯಾಷನ್ ಇರೋರು ಮಾತ್ರ ಅದು ಟೈಮ್ ನೋಡ್ಕೊಂಡು ಯಾವ್ಯಾವ ಕಾಲದಲ್ಲಿ, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಆ ಕಾಲದಲ್ಲಿ ಎಲ್ಲೆಲ್ಲಿಗೆ ಹೋಗ್ಬೇಕು ಪ್ಲೇಸ್ನ ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡ್ಬಿಟ್ಟು ಹೋಗಿ. ಸೊ ಈಗ ಅಲ್ಲಿ ಸೌತಡ್ಕ ಗಣಪತಿದು ದರ್ಶನ ಆಗಿದೆ. ಎಲ್ಲಿಗೆ ಹೋಗ್ಬೇಕು ಅಂತ ಕನ್ಫ್ಯೂಸ್ ಆಗಿ ಕೂತಾನೆ ನಮ್ಗೆ ವಿಶ್ವ. ವಿಶ್ವ ಬೆಂಗಳೂರಿಗೆ ಹೋಯ್ತೀಯಾ, ಫಾಲ್ಸ್ ನೋಡಕ್ ಹೋಯ್ತೀಯ?
ನಾವು ಎಲ್ಲಿ ಕರ್ಕೊಂಡು ಹೋದ್ರು ಬರ್ತೀವಿ ಬ್ರೋ.
ಇವಾಗ ತಾನೇ ಬೆಂಗಳೂರಿಗೆ ಹೋಗೋದಲ್ಲ,
ಅದೇನೋ ಹೇಳ್ತಾರಲ್ಲ, ಊರ್ ಬಸ್ವನ್ನ ಮನೆಯಿಂದ ಆಚೆ ಬಿಟ್ರೆ ಏನ್ ಮಾಡ್ತಾರೆ, ಊರೆಲ್ಲ ಸುತ್ತುತ್ತದೆ ನನಗೆ.
ಹಂಗ ನೀವು ಬಸವ ಅಂತ ಒಪ್ಕೊಂಡಿದ್ಯಾ?
ನಾವು ಬಸವನ ಹೆಂಗೆ
ಮೂಗ್ ದಾರ ಹಾಕಕ್ಕೆ ಒಂದು ಹುಡುಗಿ ಬೇಕಲ್ಲ ನಿಂಗೆ, ಮೂಗ್ ದಾರ ಹಾಕಕ್ಕೆ ಒಂದು ಹುಡುಗಿ ಬೇಕಲ್ಲ.
ಅದಕ್ಕೆ ಹುಡ್ಕಕ್ಕಂತಾನೆ ಅವೆಲ್ಲ ಹುಟ್ಟಾಕ್ತಿರೋದು.
ಅಲ್ಲೊಂದು ಬಂದಿತ್ತು, ಅದೇ ಅಲ್ಲೊಂದು ಬಂದಿತ್ತು, ನಿಮಗೆ ಸೂಟ್ ಆಗಲ್ಲ ಇವಾಗ.
ನಾವು ನೀ ಹೇಳ್ದಲ್ಲ ಅವಾಗಲೇ ಅಪ್ಸರ ಹುಡುಕ್ತೀನಿ ಅಂತ, ಏನು
ನಿಮ್ಗೆ ಅಪ್ಸರ ಹೆಂಗೆ ಹೇಳು, ಇಂಥ ಬಿಸಿಲಲ್ಲಿ ಬಂದ್ರುವೆ
ಅದ್ ಯಾವಾಗ ಹುಡುಕ್ತಿ ಹುಡ್ಕಪ್ಪ, ಒಟ್ನ ನಂಗೆ ಮದುವೆ ನಿಂಗೆ ಒತ್ತೊಳಗಡೆ ಮಾಡ್ಬೇಕು.
ಅಲ್ಲ, ಇಂಥ ಬಿಸಿಲಿಗೆ ಬಂದ್ರುವೆ ಸೂರ್ಯನೇ ನಾಚ್ಬೇಕು ಅಂತ ಅಪ್ಸರ.
ಅದೇ ನಾನು ಸೂರ್ಯನೇ ಮದುವೆ ಆಗ್ಬೇಕಷ್ಟೇ ಈಗ.
ಏಯ್, ಸೂರ್ಯನ ಮದ್ವೆ ಅಂದ್ರೆ ನಿನ್ ಮದ್ವೆ ತಾಳಿ ಕಟ್ಟೋಕ್ಕೂ ಆಗಲ್ಲ ಅಂತ ಹುಡುಗಿ ನೋಡ್ತಾರ. ತಡಿ ಮಗ, ತಲೆ ಕೆಡ್ಸ್ಕೊಬೇಡ.
ಹಂಗಾರೆ ನೀನು ನನ್ನ ಮದುವೆನೇ ಮಾಡಲ್ಲ ಬಿಡು.
ಇನ್ನು ಏಜ್ ಐತಲ್ಲ ನೋಡು, ಮದುವೆ ಆಗಿ ನಂತರ ಯಾಕೆ ಈ ತರ ಸುತ್ತಾಡ್ಬೇಕು? ಒಂದೊಂದ್ ದಿನ ರಜಾ ಹಾಕಕ್ಕೂ ಯೋಚನೆ ಮಾಡಕ್. ನೀನ್ ನೋಡು, ಆರಾಮಾಗಿ ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡಂಗ್ ಬಿಲ್ಡಪ್ ಕೊಟ್ಟೆ, ತೆಗಿಲಿಲ್ಲ.
ಅವ್ರ ಕೆಲಸ ಆಗ್ಬೇಕಾದ್ರೆ ಫೋನ್ ಮಾಡಿಲ್ಲ, ನಾವೇ ಮಾಡುವ.
ಮತ್ತೆ ಯಾಕೆ ಅಲ್ಲಿಂದ ಓದ್ಕೊ ಬಂದೆ?
ಅದೇನೋ ಅಂತಲ್ಲ, ಊರ್ ಮಾರಿನ ನಾವೇ ಎಳ್ಕೊಂಬಂದ್ ಮನೆ ಬಿಡ್ಕೊಂಡಂಗೆ ಅಂತ.
ಹಾ, ಹಂಗಾಯ್ತು ನಿಂದು.
ನಾ ಅದಕ್ಕೆ ಫೋನೇ ಮಾಡಕ್ ಹೋಗಿಲ್ಲ ಅವ್ರಿಗೆ.
ಸೊ ಈಗ southadka ganapati ದರ್ಶನ ಆಗಿ ನಾವೀಗ ಬೆಂಗಳೂರಿಗೆ ಹೋಗೋದಾ ಇಲ್ಲ ಇಲ್ಲೇ ಒಂದು ಫಾಲ್ಸ್ ಐತೆ ಅಲ್ಲಿಗೆ ಹೋಗೋದಾ ಯೋಚನೆ ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ನಮ್ಮ
ಫಾಲ್ಸ್ ಏನಿಲ್ಲ,
ಇರ್ಮೈ
ಎರ್ಮೈ ಫಾಲ್ಸ್.
ಇರ್ಮೈ ಫಾಲ್ಸ್ಗೆ ಹೋಗೋದಂತ. ಬಟ್ ಅದು ಪುನಃ ರಿಟರ್ನ್ ಹೋದ್ರೆ 35 ಕಿಲೋಮೀಟರ್ ಐತೆ. ಅದಕ್ಕೋಸ್ಕರ ಬೆಂಗಳೂರಿಗೆ ಹೋಗೋದ ಅಂತ ನಮ್ಮ ದೋಸ್ತ ಥಿಂಕ್ ಮಾಡ್ತಾವ.
ನಾನೇನ್ ಹೇಳ್ತಲ್ಲ ಕಣಪ್ಪ, ನಂಗಿನ್ನು ನಾಳೆ ರಜಾ, ನಾಳಿದ್ದು ರಜಾ ಹಾಕ, ನಾವ್ ಮಂಡೇ ರಜಾ ಹಾಕತೀನಿ, ನೀನ್ ಯಾಕೆ ತಲೆ ಕೆಡ್ಸ್ಕೊತೀನಿ ನೀನು?
ಲೋ, ನಾಳೆ ಭಾನುವಾರ ಕಣೋ, ನಾಳೆ ನನಗೂ ರಜೆ ರೀ. ಆಯ್ತು, ನಂಗೇನು ಹೋಗದ, ಬಟ್ ಅಲ್ಲಿಂದ 2 ಕಿಲೋಮೀಟರ್ ನಡಿಬೇಕು ಅಂದವ್ರೆ.
ಏನಿಲ್ಲ ಏನು ಇಲ್ಲ, ಇದು ಲ್ಯಾಪ್ಟಾಪ್ ಚಾರ್ಜ್ ಹಾಕಕ್ಕೆ ಒಂದೊಂದ್ ಪಾಯಿಂಟ್ ಹುಡಿ ಕೊಟ್ಬಿಡು ಸಾಕಷ್ಟೇ.
ಅಲ್ಲ, ಅಲ್ಲಿಂದ ನಡಿಬೇಕು ಅಂದವ್ರು ನೋಡು, 2 ಕಿಲೋಮೀಟರ್.
2 ಕಿಲೋಮೀಟರ್ ಹೆಂಗೋರು ನಡ್ಕೊಂಡು ಹೋಗುವ.
ಸೊ ಅದಕ್ಕೆ ಈಗ ನಾವು ಕ್ಯಾನ್ಸಲ್ ಮಾಡಿದೀವಿ. ಸೊ ಬೆಂಗಳೂರು ಕಡೆ ತಿರುಗ್ತಾ ಇದೀವಿ ಹಿಂಗೆ. ಇಲ್ಲಿಂದ ಬೆಂಗಳೂರಿಗೆ ಎಕ್ಸಾಕ್ಟ್ ಆಗಿ ಎಷ್ಟು ಕಿಲೋಮೀಟರ್ ಅಂದ್ರೆ 250.
250ನಾ?
350. ಯಾಕಂದ್ರೆ ಇಲ್ಲಿಂದ ಧರ್ಮಸ್ಥಳಕ್ಕೆ 15 ಕಿಲೋಮೀಟ್ರು. ಸೊ ಬೆಂಗಳೂರಿಗೆ ಇಲ್ಲಿಂದ ಹಿಂಗೆ ರೈಟ್ ಹೋಗುತ್ತೆ. ಆದರೂ ಯಾರಾದರೂ ಬೈಕಲ್ಲಿ ಜೋಶ್ ಇರೋರು, ಒಂದು ಪ್ಯಾಷನ್ ಇರೋರು ಮಾತ್ರ ಬೈಕಲ್ಲಿ ಟ್ರಿಪ್ ಹೊಡೀರಿ. ಅದು ಇದು ನೋಡಿ, ಸೂರ್ಯ ನೆತ್ತಿ ಮೇಲೆ ಅಯ್ಯೋ ಬಿಟ್ರೆ ಮೈಯೊಳಗೆಲ್ಲ ಹೊಂಟೋಯ್ತಾನೆ, ಆ ರೇಂಜ್ ಬಿಸಿಲು ಐತೆ. ಅದರಲ್ಲಿ ಆ ಜನ ಜಾತ್ರೆ ಸಾಕಾಗೋಯ್ತದ ಮಾತ್ರ. ಸೊ ಪ್ಯಾಷನ್ ಇರೋರು ಮಾತ್ರ ಅದು ಟೈಮ್ ನೋಡ್ಕೊಂಡು ಯಾವ್ಯಾವ ಕಾಲದಲ್ಲಿ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಆ ಕಾಲದಲ್ಲಿ ಎಲ್ಲೆಲ್ಲಿಗೆ ಹೋಗ್ಬೇಕು ಪ್ಲೇಸ್ನ ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡ್ಬಿಟ್ಟು ಹೋಗಿ. ಮತ್ತು ಹೋಗೋಕ್ಕೂ ಮುಂಚೆ ಆ ಪ್ಲೇಸಲ್ಲಿ ಸ್ಟೇ ಆಗೋದು ವೆರಿ ಇಂಪಾರ್ಟೆಂಟು. ಹೋಮ್ ಸ್ಟೇ ಆಗ್ಬೋದು, ರೂಮ್ಸ್ಗಳಾಗ್ಬೋದು, ಅದೆಲ್ಲ ನೋಡ್ಕೊಳ್ಳಿ. ಎಸ್ಪೆಷಲಿ ಧರ್ಮಸ್ಥಳಗಳು. ಹೋದ ಸತಿ ಬಂದಿದ್ದು ಡೈರೆಕ್ಟಾಗಿ ಬಂದ್ವಿ, ಅಷ್ಟು ಐತೆ, ಒಂದು ರೂಮ್ ಇಲ್ಲ ಅಂದ್ಬಿಟ್ಟ. ಈ ಸತಿ ಆನ್ಲೈನ್ ಮಾಡೈತೆ, ಆನ್ಲೈನ್ ಬುಕ್ ಆಗೈತೆ, ಆನ್ಲೈನಲ್ಲಿ ನೋಡಿದ್ರೆ 29thವರೆಗೂ ಇಲ್ಲ. ಸೊ ಅದು ನಂದು ವೆರಿ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. ಸೊ ಬೆಂಗಳೂರು ಬೈತ ಆನ್ the night ನೋಡೇ ಇಲ್ಲ. ಸೊ ಇಲ್ಲೇ ಒಂದು ವಾಟರ್ ಫಾಲ್ಸ್ ಇದೆ.
ನಾವು ಆಲ್ಮೋಸ್ಟು ಲಾಸ್ಟ್ 1 ಇಯರ್ ಬ್ಯಾಕ್ ಕೂಡ ಬಂದಿದ್ವಿ. ಆಗಲೂ ಹಿಂಗೆ ಕನ್ಸ್ಟ್ರಕ್ಷನ್ ನಡೀತಾನೆ ಇತ್ತು. ಅಟ್ಲೀಸ್ಟ್ ಈ ಸರ್ತಿ ಒಂದು ಸ್ವಲ್ಪ ಪರವಾಗಿಲ್ಲ, ಅಂದರೆ ಕಾಂಕ್ರೀಟ್ ರೋಡ್ ಹಾಕ್ತಿದ್ದಾರೆ, ಇದು ಒಳ್ಳೆಯದಾಯಿತು. ಬಟ್ ಹೆವಿ ಧೂಳು, ಟೂ ವೀಲರ್ ಬರೋರಂತೂ ತುಂಬ ತಾಳ್ಮೆಯಿಂದ ಇರಬೇಕು. ನೋಡ್ತಿರ್ಬೋದು ನೀವು ಎಷ್ಟು ಕ್ರೇನ್ ವರ್ಕ್ ನಡೀತಿದೆ ಅಲ್ಲಿ.
ತೇಲ್ಕ ತೇಲ್ಕೊ ಇದೈತೆ ಅದು.